ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ನಾನಂತ ಈಗ ಪೂಜೆ ಮಾಡಿ ನೋಡ್ರಿ. ಇಲ್ಲಿ ಇವತ್ತು ಹೂವು ಇಟ್ಟೇನು ಮಾಡಿಲ್ರಿ, ಹಂಗೆ ಮಾಡಿ ನೋಡ್ರಿ ಪೂಜೆನ. ಇಲ್ಲಿ ನಮ್ಮ ಮಮ್ಮಿನ ರೊಟ್ಟಿ ಮಾಡಕ್ಕೆ ಕುಂತಾರ ನೋಡ್ರಿ, ಜಲ್ದಿ ಇಡಕ್ಕೆ ಕುಂತಾರ್ರಿ. ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ನಮ್ಮ ಮಮ್ಮಿಯಾರ ಜಲ್ದಿ ಹಿಡಿಯಕ್ಕೆ ಕುಂತಾರ ನೋಡ್ರಿ ಹಿಟ್ಟನ್ನ.
ಜಡಿ ಹಿಡಿಯಕತ್ತೀನಿ ನೋಡ್ರಿ ಹಿಟ್ಟು.
ಏನು ಮಾಡಕ್ ಕುಂತಿ ಮಮ್ಮಿ?
ಹಿಟ್ಟು ಜಡಿ ಹಿಡಿಯಕತ್ತೀನಿ ನೋಡವ.
ಅದನ.
ಹ್ಞೂ, ರೊಟ್ಟಿ ಮಾಡ್ತನ. ಫಸ್ಟ್ ಬಡ ಬಡ ರೊಟ್ಟಿ ಮಾಡ್ಕೊಂಬಿಡ್ತನ. ರೊಟ್ಟಿ ಮಾಡಿ ಆಮೇಲೆ ಪಲ್ಯ ತಾಳಸ್ನ.
ಹಾಂ ಹಾಂ.
ಇವತ್ತು ನಾನು ಯಾವ ಪಲ್ಯ ಮಾಡ್ತನಂತ ನೋಡ್ರಿ ಫ್ರೆಂಡ್ಸ, ಗೊತ್ತಾಗತ್ತೆ ನಿಮ್ಗೆ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಪಲ್ಯ ಮಾಡ್ತ ನೋಡ್ರಿ. ಅದು ಸೊಪ್ಪಿನ ಪಲ್ಯ ಅಂದ್ರೆ ತಪ್ಪಲ ಪಲ್ಯ ರೀ ಅದು. ಅದನ್ನು ಮಾಡ್ತ ನೋಡ್ರಿ. ಬರ್ರಿ, ಅದು ಹೆಂಗೆ ಮಾಡೋದು ಏನಂತ ನಿಮ್ಗೆ ತೋರಿಸ್ತೀನಿ ರೀ. ಫಸ್ಟ್ ಪಟ ಪಟ ರೊಟ್ಟಿ ಮಾಡ್ಕೊಂಬಿಡ್ತೀನಿ.
ಈಗ ಫಸ್ಟ್ ರೆಡಿ ರೊಟ್ಟಿ ಮಾಡ್ಕೊಂತಾರ್ರಿ.
ರೊಟ್ಟಿ ಮಾಡ್ಕೊಂಡು ಹ್ಞೂ
ಇದು ರೊಟ್ಟಿದು ಜ ಭಾಳ ಇರ್ತಲ್ರಿ, ಅದಕ್ಕೆ ಫಸ್ಟ್ ರೊಟ್ಟಿ ಮಾಡ್ಕೊಂತಾರ್ರಿ, ಆಮೇಲೆ ಪಲ್ಯನ ಮಾಡ್ತಾರೆ ನೋಡ್ರಿ.
ಹ್ಞೂ ಎಷ್ಟು ಇದನ್ನು ಬಡ್ಯಾಕೆ ತೊಗೊತೀನಿ.
ಹ್ಞೂ.
ಬಡ್ಯಾಕ ಬೇಕಲ್ಲ, ಅವು ನೀರು ಕುದಿಯಕ್ಕೆ ಇಟ್ಟವು, ಜಿಗಿ ಕುದಿಯಕ್ಕೆ ಇಟ್ಟವು, ಇಟ್ಟೀನಿ, ಇಟ್ಟಾವಂತ ನೋಡ.
ಹಾಂ. ಇಟ್ ಇಟ್ಟಿವ್ರಿ. ಇದು ಕುದಿಯಕುಂತೈತೆ ನೋಡ್ರಿ ಇವು ನೀರು.
ಹ್ಞೂ ಹ್ಞೂ
ಆಮೇಲೆ ಇದು ಹಿಟ್ನ್ಯಾಗ ಹಾಕಿ ಕಲಸ್ಕೊಂತಾರೆ, ಅದು ಗಟ್ಟಿ ಆಗ್ಬೇಕಲ್ರಿ.
ಹ್ಞೂ ಅಮ್ಮ, ಮುಂಜಾನೆ ಯಾರು ಫೋನ್ ಹಚ್ಚಿದ್ರಿ ಹೇಳ?
ಹ್ಞೂ.
ಪವಿತ್ರ ಅಕ್ಕ.
ಹಾಂ.
ಪವಿತ್ರ ಅಕ್ಕ, ಪವಿತ್ರ ಫೋನ್ ಹಚ್ಚಿದ್ಲ್ರಿ. ಇದು ದಾವಣಗೆರೆಲಿದ್ದ ದಾವಣಗೆರೆಲಿದ್ದ ಪವಿತ್ರ ಫೋನ್ ಹಚ್ಚಿದ್ಲ ಅವಿ. ಸುಪ್ರಿಯಾ ಎಷ್ಟು ಚಂದ ಮಾತಾಡಿದ್ಲು, ಎಷ್ಟು ಅದಿಂತನ ಮಾತಾಡಿದ್ಲು, ಎಷ್ಟು ಚಂದ ಮಾತಾಡಿದ್ಲು. ಭಾಳ ಚಂದ ಅಂದ್ರೆ ಭಾಳ ಚಂದ ಮಾತಾಡಿದ್ಲು. ಮೊನ್ನೆ ಬಿಜಾಪುರ ಅಕ್ಕ ಫೋನ್ ಹಚ್ಚಿದ್ಲಲ್ಲ, ಬಿಜಾಪುರದಾಕಿ ಅಕ್ಕ ಫೋನ್ ಹಚ್ಚಿದ್ಲು.
ಹಾಂ.
ನಮಗೆ ಫೋನಿಂದೆಲ್ಲ ಮಾಡಿಕೊಟ್ಟಾರಲ್ರಿ, ಆಕೆ ಅಕ್ಕ ಫೋನ್ ಹಚ್ಚಿದ್ಲು ರೀ. ಭಾಳ ಚಂದ ಮಾತಾಡಿದ್ಲು ನೋಡ್ರಿ. ನನಗಂತೂ ಭಾಳ ಖುಷಿ ಆತು ನೋಡ್ರಿ ಆಕಿ ಜ ಅವ್ರ ಅಕ್ಕರ ಜೊತೆಗೆ ಮಾತಾಡಿ. ಪವಿತ್ ಆಗ ಇವತ್ತು ಮುಂಜಾನೆ ಪವಿತ್ರ ಫೋನ್ ಹಚ್ಚಿದ್ಲು ರೀ. ಭಾಳ ಖುಷಿ ಆತು ನೋಡ್ರಿ ಫ್ರೆಂಡ್ಸ ನನಗಂತೂ. ಎಷ್ಟೆಲ್ಲ ಎಷ್ಟು ಚಂದ ಮಾತಾಡ್ತಾರೆ ಫೋನ್ ಹಚ್ಚಿ, ಎಷ್ಟು ಚಂದ ಮಾತಾಡ್ತಾರೆ ರೀ. ನನಗಂತೂ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆತು ನೋಡು. ಆಂಟಿ ಏನು ಚಿಂತೆ ಮಾಡಬೇಡ್ರಿ ಆಂಟಿ, ಮಾ ಚಂದಾಗಿ ಮಾಡ್ಕೊಂಡೋರಿ ಅಂತಂದು ಎಲ್ಲ ನಿಮ್ಮ ಸುಪ್ರಿಯಾಗ ಆರಾಮಿದ್ದಿಲ್ಲಲ್ರಿ ಆಂಟಿ, ಆರಾಮಾತನ್ರಿ ಅಂತಂದು ಎಲ್ಲ ಮಾತಾಡಿದ್ಲು. ಮತ್ತು ಅಕ್ಕ ಬಿಜಾಪುರ ಅಕ್ಕನ ಹಾಕಿ ಮೊನ್ನೆ ಒಂದು ಸ್ವಲ್ಪ ಗಾಡಿ ಮೇಲಿದ್ದ ಬಿದ್ದೀವಿ ಅಂತಂದು ಹೇಳಿದ್ನಲ್ರಿ ಫ್ರೆಂಡ್ಸ ನಾನು. ಅವ್ರ ಅಕ್ಕರು ಯಾಕೆ ಫೋನ್ ಹಚ್ಚಾರ್ರಿ, ನಾವು ಎತ್ತೇ ಇಲ್ರಿ. ಮತ್ತೆ ಮೊನ್ನೆ ಫೋನ್ ಮಾಡಿದ್ರು, ಮತ್ತೆ ಫೋನ್ ಮಾಡಿದ್ರಿ, ಎತ್ತಿನ್ರಿ, ಮಾತಾಡಿದೆ. ಏನು ರೀ ಅಕ್ಕಾರ ನೀವು ಒಟ್ಟು ಫೋನ್ ಎತ್ತಲಿಲ್ಲಲ್ರಿ, ನನಗೆ ಭಾಳ ಇದಾತ್ರಿ, ಎದಕ್ಕೆ ಇವರು ಹೆಂಗೆ ಬಿದ್ದರು ಹೆಂಗಿಲ್ಲ ಅಂತಂದು ಎಷ್ಟೊತ್ತಿನ ತನಕ ಮಾತಾಡಿದ್ರು, ಭಾಳ ಖುಷಿ ಆಯ್ತು ನೋಡ್ರಿ ನನಗಂತೂ. ಅವ್ರಂದ್ರೆ ಐತಲ್ರಿ ಫ್ರೆಂಡ್ಸ, ನನ್ನ ಪಾಲಿಗೆ ದೇವ್ರ ನೋಡ್ರಿ ಅವರು, ದೇವ್ರ ಇದ್ದಂಗೆ ರೀ ಅವ್ರು ನನ್ನ ಪಾಲಿಗೆ. ಅವ್ರ ಅಣ್ಣಾರು ಅಕ್ಕಾರು ಇಬ್ಬರು ಭಾಳ ಖುಷಿ ಆಯ್ತು ನೋಡ್ರಿ ನನಗಂತ್ರ. ಅವ್ರ ಜೊತೆ ಮಾತಾಡಿದ್ದು ನಿಜವಾಗ್ಲೂ ಖುಷಿ ಆಯ್ತು ನೋಡ್ರಿ ನನಗಂತೂ, ಭಾಳ ಖುಷಿ ಆಯ್ತು ನೋಡ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ, ಎಲ್ಲರೂ ಸಪೋರ್ಟ್ ಮಾಡಿರಿ ನಮ್ಗೆ. ಭಾಳ ಖುಷಿ ಆಯ್ತು ನೋಡ್ರಿ ನನಗಂತೂ. ಎಲ್ಲರನ್ನೂ ವಿಚಾರಿಸಿದ್ರು, ನಮ್ಮ ಮಕ್ಕಳ, ನನ್ನ, ನಮ್ಮ ಸೌಮ್ಯನ್ನ, ಸಿದ್ದುನ್ನ, ಅಣ್ಣಾರ, ನಮ್ಮ ಮನೆಯವ್ರಿಗೆ ಅಂತೂ ಎಷ್ಟು ಇದನ್ನ ಮಾಡಿದ್ರಿ ಅಕ್ಕಾರ ಅಣ್ಣಾರ. ಭಾಳ ಖುಷಿ ಆಯ್ತು ನೋಡ್ರಿ ನನಗಂತೂ ಅವ್ರ ಜೊತೆ ಮಾತಾಡಿ. ಅಕ್ಕಾರ ನಿಮ್ಮ ಚಾನಲ್ ಎಲ್ಲ ಚಲೋ ಅಲ್ರಿ, ನಿಮ್ಮ ಚಾನಲ್ ಎಲ್ಲ ಮುಂದೋಗಲಿ, ಚಲೋ ಆಗಲಿ, ದೇವ್ರ ಹತ್ರ ನಾನು ಅದನ್ನ ಬೇಡ್ಕ್ಯಂತ ನೋಡ್ರಿ. ಒಂದು ಒಡಿ ಹುಟ್ಟಿದ ಅಕ್ಕನಕಿನ್ನ ಹೆಚ್ಚಾಗಿ ಮಾತಾಡ್ತಾರೆ ನೋಡ್ರಿ ಅವ್ರು. ನಾನು ಕೂಡ ನನ್ನ ಜೋಡಿ ಅಂತಂದ್ರೆ ಅಷ್ಟು ಚಂದ ಮಾತಾಡ್ತಾರೆ ನೋಡ್ರಿ, ಭಾಳ ಖುಷಿ ಆತ್ರಿ ನನಗಂತ್ರ. ಈಗ ಜಿಗಿ ನೀರು ಹಾಕ್ಯಂದೀನಿ ರೀ ನಾನು. ನಿಮ್ಗೆ ಕೂಡ ಮಾತಾಡ್ತಾ ಮಾತಾಡ್ತಾ ಅದನ್ನ ತೋರಿಸ್ಲಿಲ್ಲ ರೀ ಅಕ್ಕದು. ಜಿಗಿ ನೀರು ಹಾಕ್ಯಂದೀನಿ ರೀ. ಈ ಚರ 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 ನಾದಿ ಬಿಡ್ತೀನಿ ರೀ. ನಾದಿ ಮಾಡಿಬಿಡ್ತೀನಿ, ಬಡ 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 ಮಾಡಿಬಿಡ್ತೀನಿ ರೀ ರೊಟ್ಟಿನ.
ನೀವು ಬಟ್ಟೆ ಒಗ್ದಿಲ್ರಿ? ಬಟ್ಟೆ ಒಗಿಬೇಕ್ರಿ.
ಬಟ್ಟೆ ಒಗಿ ಅನ್ಬಾರ್ದ, ಬಟ್ಟೆ ತೊಳೆದ.
ಬಟ್ಟೆ ತೊಳೆದಾಕಿಲ್ರಿ, ಇನ್ನು ಬಟ್ಟೆ ತೊಳೆದಾಕ್ಬೇಕ್ರಿ. ಈಗ ಸ್ವಲ್ಪ ವಿಡಿಯೋ ಮಾಡಿದ್ದೆ ಅಂದ್ರೆ ಆಮೇಲೆ ನಮಗೆ ಇದಾಗುತ್ತೆ ರೀ.
ಹ್ಞೂ
ನಾವು ಮಮ್ಮಿನ ರೊಟ್ಟಿ ಮಾಡತ್ಲಿಗೆ ನಾವು ಬಟ್ಟೆ ತೊಳೆದಾಕಿ ಬಂದ್ಬಿಡ್ತೇನೆ ರೀ.
ಇದು ಮಕ್ ಇದು ಟೈಟ್ಲ್ ಕುಂದರ್ಸ್ತೀವಲ್ರಿ, ಒಂದೊಂದು ಅಕ್ಷರ ನಮ್ಗೆ ತಪ್ಪಾಗಿರ್ತಾವ್ರಿ. ಏನು ತಪ್ಪು ತಿಳ್ಕೊಬ್ಯಾಡ್ರಿ, ಸಾರಿ. ಯಾಕಂತಂದ್ರೆ ನಾವು ಓದ್ಯಾರಲ್ಲ ಏನಲ್ರಿ, ಅದು ಒಂದೊಂದು ಸಲ ಅಕ್ಷರ ಕುಂದ್ರ್ಸಕ್ಕೆ ಬರಂಗಿಲ್ಲ ರೀ ನಮ್ಗೆ. ನಮ್ಮ ಮನೆಯವರು ಓದಿಲ್ಲ ರೀ, ನಾವು ಓದಿಲ್ಲ, ನಮ್ಮ ನನ್ನ ಮಗಳು ಈಕಿ ಕುಂದರ್ಸ್ತಾಳೆ, ಅಷ್ಟೊಂದು ಗೊತ್ತಾಗಲ್ಲಲ್ರಿ. ಅವು ಪಟ ಪಟ ಹೊಡೆದು ಬಿಡ್ತೀವಿ ರೀ ಅದ್ರಾಗ, ಅದು ಆಮೇಲೆ ಕ್ಯಾನ್ಸಲ್ ಮಾಡೋಕೆ ಬರಲ್ಲ ರೀ ನಮ್ಗೆ. ಒಂದೊಂದು ಅಕ್ಷರ ತಪ್ಪಾಗಿರ್ತಾವೆ ರೀ ನಮ್ಮ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ರಿ. ಒಂದೊಂದು ಅಕ್ಷರ ತಪ್ಪಾಗಿರ್ತಾವೆ, ಸರಿಯಾಗಿ ಕನ್ನಡ ಬಳಕೆ ಮಾಡೋಕೆ ಬರಲ್ಲ ನಾ, ಅವು ನಮ್ಗೆ ವೈನ್ ಆಗಲ್ಲ ರೀ ಅವು ಕುಂದ್ರ್ಸಕ್ಕೆ. ನನ್ನ ಮಗಳು ಬರತ್ತಾನ ರೀ, ನಮ್ಮ ಸೌಮ್ಯ ಬರತ್ತಾನ. ನಮ್ಮ ಸೌಮ್ಯ ಬಂದ್ಲಂದ್ರೆ ಎಲ್ಲ ಮಾಡ್ತಾಳೆ ರೀ, ಆಕಿಗೆಲ್ಲ ಗೊತ್ತಾಗುತ್ತೆ. ಅಲ್ಲಿ ತನಕ ಹಿಂಗಾರ ಇದನ್ನು ಮಾಡಿರಿ. ಭಾಳ ಖುಷಿ ಆತು ನೋಡ್ರಿ ನನಗಂತೂ ಅವ್ರ ಜೋಡಿ ಮಾತಾಡಿದ್ದು. ಭಾಳ ಏನೋ ಒಂಥರ ನೀವು ಹಿಂಗತ್ತರ ನಮ್ಗೆ ಫೋನ್ ಹಚ್ಚಿ ಮಾತಾಡ್ತಿರಲ್ರಿ ಫ್ರೆಂಡ್ಸ, ನನ್ಗೆ ಏನೋ ಒಂಥರ ಧೈರ್ಯ ನೋಡ್ರಿ. ಏನೋ ಒಟ್ಟು ಅದು ನೀವು ನಮ್ಮ ಜೊತೆಗೆ ಈಗ ಹಿಂಗೆ ಮನ್ಯಾಗ ಅದಾರೇನೋ ನಮ್ಮ ಜೊತೆಗೆ ಅನ್ನೋಷ್ಟು ಖುಷಿ ಆಗತ್ತೆ ರೀ. ಭಾಳ ಖುಷಿ ಆತ್ರಿ ನನಗಂತೂ.
ಈಗ ನೋಡ್ರಿ, ನಮ್ಮ ಮಮ್ಮಿನಾರು ಹಿಟ್ಟು ನಾದ್ಕೊಳಕ್ ಕುಂತಾರೆ ನೋಡ್ರಿ.
ನೋಡ್ರಿ, ನಮ್ಮ ಮಮ್ಮಿನಾರ ಇಲ್ಲಿ ರೊಟ್ಟಿ ಮಾಡಕ್ ಕುಂತಾರ ನೋಡ್ರಿ. ಈಗ ಇದಿಷ್ಟು ಹಿಟ್ಟು ಹಾಕ್ಯಂದಾರ. ಈಗ ಇದು ಒಣ ಹಿಟ್ಟು, ಅಲ್ಲಿ ಹಿಟ್ಟು ತಗೊಂಡು ಮಾಡಕ್ ಕುಂತಾರ ನೋಡ್ರಿ.
ಸೌಂಡ್ ಬರ್ತೈತಿ ಅನ್ನೋ ಇವು.
ಇಲ್ಲ ಮಾಡು, ಇಲ್ಲಿ ಮಾಡು.
ಹ್ಞೂ ಫ್ರೆಂಡ್ಸ, ನಮ್ಗೆ ಲಟ್ಟಿಸ್ ಮಾಡಕ್ಕೆ ಬರಲ್ರಿ, ಭಾಳ ಮಾಡ ಬರಲ್ಲ ಅಂತಲ್ರಿ, ಬರತ್ರಿ. ನಾನು ಲಟ್ಟಿಸ್ ಭಾಳ ಮಾಡಲ್ರಿ, ನಮ್ಮ ಮನೆಯವ್ರು ಬೈತಾರ್ರಿ, ಹಂಗೆ ಬಡ್ದ ಮಾಡ್ತೀನಿ ರೀ. ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ಈ ಕಡೆ ಇಲ್ಲಿ ಅನ್ನಕ್ಕೆ ಇಟ್ಟಿನ್ರಿ ನಾನು ಅಕ್ಕಿ ತೊಳೆದು. ಅಲ್ಲಿ ಮಮ್ಮಿನಾರ ಹಂಚ್ಕಾಯಕ್ಕೆ ಇಟ್ಟಾರಿ. ಈಗ ಹಾಕ್ತಾರೆ ನೋಡ್ರಿ ರೊಟ್ಟಿನ. ಒಗ್ಗರಣೆ ಹಂಚ್ಕಾಯಕ್ಕೆ ಇಟ್ಟಿದ್ರಿ, ಅದಕ್ಕೆ ಅದೈತ್ರಿ ಈಗ.
ಅವು ಅವು ಲಟ್ಟಿಸ್ ಮಾಡಿದ್ರೆ ಐತಲ್ರಿ ಫ್ರೆಂಡ್ಸ, ಭಾಳ ಜೇಕದಾಗಕ್ಕವು, ಅಲ್ಲಿಗೆ ಬರಲ್ಲ ಅಂತಂದು ಅಂತಾರೆ ನಮ್ಮ ಮನೆಯವ್ರು. ಹಂಗಾಗಿ ನಾ ಬಡದ ಮಾಡಿಬಿಡ್ತು ನೋಡ್ರಿ. ಹಿಂಗೆ ಥರ ನಾದೀನಿ ನೋಡ್ರಿ, ಇಡಿ ಅಮ್ಮಕ್ಕ.
ಹ್ಞೂ ನೋಡ್ರಿ.
ಹಿಂಗೆ ಥರ ನಾದೀನಿ ರೀ, ಹಿಟ್ಟು ಮೆತ್ತಗೆ ನಾದೀನಿ, ತೋರ್ಸಿ ಹಿಟ್ಟು ತೋರ್ಸಿ.
ಹಿಟ್ಟು ನೋಡ್ರಿ ಇಲ್ಲಿ, ಇದು ಇಷ್ಟು ಮೆತ್ತಗೆ ಅದೇರ ನೋಡ್ರಿ ಇದನ್ನು. ಅವು ಲಟ್ಟಿಸ್ ಮಾಡಾಕ ಗಟ್ಟಿ ಇರ್ಬೇಕಿಲ್ಲ ಮಮ್ಮಿ?
ಹ್ಞೂ, ಗಟ್ಟಿ ಕಲ್ಲು ಕಣಿ ಇರ್ಬೇಕಾ, ಅವು ಅಪ್ಪಾಜಿಗೆ ನಡೆಯಲ್ಲ ಅವು.
ಅದಕ್ಕೆ ಬಡದ್ ಮಾಡ್ತಾರೆ ನೋಡ್ರಿ ನಾವು. ಇದು ಮೆತ್ತಗಿರ್ಬೇಕ್ರಿ, ಇದು ಬಡದ್ ಮಾಡಕ್ಕಂದ್ರೆ ಮೆತ್ತಗಿರ್ಬೇಕ್ರಿ, ಲಟ್ಟಿಸ್ ಮಾಡಕ್ಕಂದ್ರೆ ಗಟ್ಟಿ ಇರ್ಬೇಕ್ರಿ.
ತಿನ್
ರೊಟ್ಟಿ ಮಾಡಿಂದ ಏನು ಮಾಡ್ತ ಮಮ್ಮಿ?
ರೊಟ್ಟಿ ಮಾಡಿಂದ ನಾನು ಆಗಲ್ಲ ಹೇಳಿನ ತಗೋ, ಪಲ್ಯ ಮಾಡ್ತೀರಿ ಸ್ವಲ್ಪ ಪಲ್ಯ.
ನೋಡ್ರಿ, ನಮ್ಮ ರೊಟ್ಟಿ ರೆಡಿ ಹಾಕುಂತೈತಿ ನೋಡ್ರಿ. ಇದು ಲಟ್ಟಿಸ್ ಮಾಡಿದ್ರೆ ಬದ್ಲಿ ಬರ್ತಾವ್ರಿ, ಬಡದ್ ಮಾಡಿದ್ರೆ ಈ ಥರ ಬರ್ತಾವ ನೋಡ್ರಿ.
ಈ ಥರ ಬರಲ್ರಿ ರೊಟ್ಟಿ.
ಬಡಿಯೋದ ಬೇರೆ ರೀ, ಲಟ್ಟಿಸ್ ಮಾಡೋದ ಬೇರೆ ಐತಿ ನೋಡ್ರಿ. ನೋಡ್ರಿ, ನಮ್ಮ ಮಮ್ಮಿನಾರ ಈಗ ಇಲ್ಲಿ ರೊಟ್ಟಿನ ಬಡದು ಬಡದ್ರಿ. ಈಗ ಎಣ್ಣೆ ರೊಟ್ಟಿ ನೋಡ್ರಿ ಇದು. ಈಗ ಹಾಕಕ್ ಕುಂತಾರ ನೋಡ್ರಿ.
ಇಲ್ಲಿ ರೊಟ್ಟಿ ನೀರು ಹಚ್ಚ. ನಮ್ಮ ಸುಪ್ರಿಯ ಅದಾಳಲ್ರಿ, ಇಷ್ಟಿದ್ ನೋಡ್ರಿ. ನಮ್ಮ ಚ ಸುಪ್ರಿಯ ಅದಾಳಲ್ರಿ, ಇಷ್ಟಿದ್ ನೋಡ್ರಿ. ನಾ ರೊಟ್ಟಿ ಮಾಡೋದು ಕಲ್ತಾಗ ಸಣ್ಣಕ್ಕಿರೋದ್ರ ಗೆದ್ದನ ರೊಟ್ಟಿ ಮಾಡಕ್ಕೆ ಬರುತ್ತೆ ರೀ. ಈಜಿಯಾಗಿ ಮಾಡಿಬಿಡ್ತೀನಿ ರೀ. ಈ ಕಡೆ ಇಡಿ ಪುಟ್ಟ ರೊಟ್ಟಿ.
ನೋಡ್ರಿ, ಈಗ ಇದಿಷ್ಟು ಹಿಟ್ಟನ್ನ
ಈ ಥರ ಸುಪ್ರಿಯಾ ಇವ್ರು ಯಾರ ಮನ್ಯಾಗಿದ್ರ ತಣ್ಣ ಹೇಳ್ತೀನಿ, ಇದು ಇವ್ರು ಯಾರ ಮನ್ಯಾಗಿದ್ರ ಚಿಂತಿರಲ್ರಿ ಫ್ರೆಂಡ್ಸ. ನಾ ಮಾಡೋಂಥ ಅಡಿಗೆ ಯಾವ್ದಾರ ಆತ ಎಲ್ಲ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ರೀ. ನಾ ಒಬ್ಬಾಕಿದ್ರ ನನಗೆ ಬಲ್ ಕಷ್ಟ ಆಗ್ಬಿಡ್ತೈತ್ರಿ. ಯಾಕಂತಂದ್ರೆ ಅದು ಏನೋ ಸ್ಟಿಕ್ ಅಂತ್ರಿ, ಅದನ್ನು ತೊಗೊಳತನ ನಮ್ಗೆ ಇಷ್ಟ ಐತೆ ನೋಡ್ರಿ ಫ್ರೆಂಡ್ಸ್. ಅದನ್ನು ತೊಗೊಂಡ್ವಿ ಅಂತಂದ್ರೆ ಸ್ವಲ್ಪ ಗುಣ ಆಗತ್ತೆ ರೀ. ಇವ್ರು ಯಾರ ಮನ್ಯಾಗಿತ್ತಂದ್ರೆ ನನಗೆ ಚಿಂತಿರಲ್ರಿ. ಈ ಥರ ಶನಿವಾರ ಇರ್ತಾರಲ್ರಿ, ಮಾಡ್ತಾರೆ ಅವ್ರು, ಫೋನ್ ಹಿಡ್ಕೊಂತಾರೆ, ನಾನು ಅಡುಗೆ ಮಾಡ್ತೀನಿ ರೀ. ಇವ್ರು ಯಾರು ಇರ್ಲಿಕ್ಕಂತಂದ್ರೆ ಬಲ್ ಕಷ್ಟ ಆಗ್ಬಿಡ್ತೈತೆ ನೋಡ್ರಿ ನಾನು ವಿಡಿಯೋ ಮಾಡೋಕೆ. ಏನು ಮಾಡೋಕನ್ರಿ.
ಈಗ ನೋಡ್ರಿ, ಇದು ಮೂರನೇ ರೊಟ್ಟಿ ರೀ. ನಮ್ಮ ಮಮ್ಮಿನಾರು ಮಾಡಿದ್ರು ನೋಡ್ರಿ ಇದು ರೊಟ್ಟಿನ.
ಈ ಥರ ಹಾಕ್ಬಿಡೋದು ನೋಡ್ರಿ. ಏನು ಚ ಒಟ್ಟ ಕಷ್ಟನೇ ಇಲ್ರಿ ರೊಟ್ಟಿ ಮಾಡೋದು. ನನಗಂತೂ ಈಜಿ ಆಗ್ಬಿಟ್ಟೈತೆ ನೋಡ್ರಿ ಇದು. ಒಟ್ಟ ಬರ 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 ಹಿಟ್ಟು ನಾದಿ ಮಾಡ್ಕ್ಯಂತ ಕುಂತ್ಬಿಡ್ತು ನೋಡ್ರಿ. ಅನ್ನ ಸಣ್ಣ ಇಡಮ್ಮ.
ಇದು ಅನ್ನ ಕೂರಕ್ ಕುಂತೈತ್ರಿ, ಅದಕ್ಕೆ ಸಣ್ಣ ಇಟ್ಟೀನಿ ಅದನ್ನ. ಇಲ್ಲಾಂದ್ರೆ ಉಕ್ಕು ಬಂದ್ಬಿಡುತ್ತೆ, ಅದು ಗೊಂಚಲ್ಲಿ ಬಿಡುತ್ತೆ
ಈ ಥರ ಪ್ರತಿ ಪ್ರತಿಯೊಂದು ರೊಟ್ಟಿ ಮಾಡಿದಾಗ ಈ ಥರ ನಾದ್ಕೋಬೇಕು ನೋಡ್ರಿ. ಈ ಥರ ನೋಡ್ರಿ, ಮೆತ್ತಗೆ ಹೆಂಗೈತೆ ನೋಡ್ರಿ ಹಿಟ್ಟು. ಕೆಲವೊಬ್ರಿಗೆ ಮೆತ್ತನ ಹಿಟ್ಟು ಒಟ್ಟ ಬಡಿಯಾಕ ಬರಲ್ರಿ ಕೆಲವೊಬ್ರಿಗೆ.
ನೋಡ್ರಿ. ಇದು ಕೈಗೆ ಹಂಗೆ ಅಂಟ್ಕೊಂತೈತೆ ನೋಡ್ರಿ.
ಹ್ಞೂ
ಬಡಿಯೋದಾದ್ರೆ ಈ ಥರ ಅಂಟ್ಕೊಬೇಕ್ರಿ, ಲಟ್ಸೋದಾದ್ರೆ ಅಂಟ್ಕೊಬಾರ್ದ್ರಿ. ಇದು
ಹಾಂ, ಇಷ್ಟು ತೊಗೊಂತ ನೋಡ್ರಿ ನಾನು ಹಿಟ್ಟು. ನೋಡ್ರಿ ಇಲ್ಲಿ ಸೂಪರ್. ಈಗ ಮೆತ್ತಗ ರೊಟ್ಟಿ ಹಿಟ್ಟನ್ನ ಅದಕ್ಕೊಂದು ರೊಟ್ಟಿ ಮಾಡಿದ್ರೆ ಈ ಥರ ಬರ್ತಾವೆ ನೋಡ್ರಿ ಫ್ರೆಂಡ್ಸ.
ಉಬ್ಬ ಕುಂತೈತೆ ನೋಡ್ರಿ.
ಈ ಥರ ಮೆತ್ತಗೆ ಬರ್ತಾವೆ ನೋಡ್ರಿ.
ಲ ನೀವೇನಾರ ಗಟ್ಟಿ
ಲಟ್ಸಿದ್ರ ಅದು ಬೇಸ್ರಿ, ತಪ್ಪಲ್ಲ, ಅದೇನು ಮಾಡೋದು ಬೇಸಲ್ಲ ಅಂತಲ್ಲ, ನನಗೆ ಅದು ಅಡ್ಜಸ್ಟ್ ಆಗಲ್ರಿ.
ಅದು ಮಾಡಿದ್ದು ಈ ಥರ ರೊಟ್ಟಿ ಮಾಡಿ ಹಂಚಿನ ಮ್ಯಾಗ ಹಾಕಿದ ಕೂಡ್ಲೇನ ಅದು ಕಾ ಏನದು ಕಡ್ರ ಕಡ್ರ ಅಂತಿರುತ್ತೆ ಮಮ್ಮಿ, ಸೆಕೆ ಆಕಾವಲ್ಲ.
ಹ್ಞೂ ಹ್ಞೂ ಸೆಕೆ ಅಪ್ಪಾಜಿಗೆ ನಡೆಯಲ್ಲ.
ಹಾಂ ನೋಡ್ರಿ, ನಮ್ಮ ಅಪ್ಪಾಜಿಯವರು ಬೆಳಗ್ಗೆ ಇದು ಪಲ್ಯ ಎಲ್ಲ ತಂದು ಕೊಟ್ಟಿದ್ರಿ ಇವನ್ನ. ಈಗ ಈ ಪಲ್ಯನ ಮಾಡ್ತೈತೆ ನೋಡ್ರಿ. ಇದು ತಿರ್ ತಿರ್ಸ ಏನು ಇದು
ತಂಬ ಈ ಕಡೆ ಕಿರ್ಸಾಲೆ ಪಲ್ಯ.
ಕಿರ್ಸಾಲ್ ಪಲ್ಯ ಅಂತ ನೋಡ್ರಿ.
ನೋಡಿ, ತೊಳೆದಿಟ್ಟೀನಿ ರೀ, ಇಲ್ಲಿ ಇಡಿ ನೋಡ್ರಿ.
ಅದು
ಈ ಥರ ಆಗೈತೆ ನೋಡ್ರಿ ಇಡಿ ಕಡೆ.
ತೊಳೆದು ಇಟ್ಕೊಂಡು ತೊಳೆದು ಇಟ್ಟಿವ್ರಿ ಇದನ್ನ. ನಾನು ತೋರಿಸ್ತೀನಿ ಬಿಡು ಮಮ್ಮಿ.
ಹ್ಞೂ
ಇವನ್ನ ತೊಳೆದು ಇಟ್ಕೊಂಡಿವ್ರಿ. ಈಗ ಅದನ್ನ ಪಲ್ಯನ ಮಾಡ್ತೈತ್ರಿ.
ಹ್ಞೂ
ಇವು ಕೊತ್ತಂಬರಿ ರೀ, ಇವು ಸೈಡಿಗೆ ತಿನ್ನಾಕ್ರಿ ಅವು ಪಲ್ಯ.
ಈ ಕಡೆ ಇಡಿ. ಈಗ ಎಣ್ಣೆ ಕಾಯಕಿಟ್ಟೀನಿ ರೀ.
ಹ್ಞೂ
ಸ್ವಲ್ಪ ಉಳ್ಳಾಗಡ್ಡಿ ಇದು ಬೆಳ್ಳುಳ್ಳಿ ಜಜ್ಕೊಂಡೀನಿ ರೀ, ಅದನ್ನ ಹಾಕಿ ನೋಡ್ರಿ.
ಸ್ವಲ್ಪ ನೀವು ಹಿಂದಕ್ಕೆ ಸರಿದು ಹಾಕ್ರಿ.
ಹಾಂ, ಜಜ್ಕೊಂಡೀನಿ ರೀ ನಾನು, ತುಳಿದು ಜಜ್ಕೊಂಡೀನಿ. ಜೀರಿಗೆ ಸಾಸಿವೆ ಹಾಕೀನಿ ರೀ.
ಸ್ವಲ್ಪ ನೀವು ಹಿಂದಕ್ಕೆ ಸರಿದು ಅದನ್ನ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಅದು ಮೊತ್ತಿಗೇನ ಸಿಡಿತಿರ್ತದೆ.
ಸರಿ, ಈಗ ಪಲ್ಯ ಹಾಕಿ ನೋಡ್ರಿ.
ನೋಡಿ ನೋಡ್ರಿ, ಈಗ ನಾವು ಕಿರ್ಸಾಲಿ ಪಲ್ಯನ ಇದು ಬೊಗ್ಣಿ ಒಳಗೆ ಹಾಕೀವ್ರಿ. ಈಗ ಇದು ಚರ್ರ ಅಂತ ಅಲ್ರಿ, ಅದಕ್ಕೆ ಸ್ವಲ್ಪ ಇದು ಕಟ್ ಮಾಡೀರಿ.
ಹ್ಞೂ, ಒಂದು ಚಮಚ ಕೊಡ್ತೇನಪ್ಪ.
ಈಗ ಚಮಚ ಕೊಡಂಬರ್ರಿ ನಮ್ಮ ಮಮ್ಮಿನ ರೀ. ಇನ್ನೂ ಒಂದು ಇತ್ತು ರೀ ಅದು ಸಣ್ಣ ಬೊಗಣಿ ರೀ ಅಂತದ ಪುಟ್ಟಿ, ಅದ್ರೊಳಗೆ ಅದು ಇಡ್ಸಗಲ್ರಿ. ಮಾಡಕ್ಕೆ ಮಾಡಾಕತ್ತಾಗ ಅದು ಇಡ್ಸಗಲ್ರಿ. ಅದಕ್ಕೆ ಇದು ದೊಡ್ಡ ಪುಟ್ಟಿ ಕೊಟ್ಟಿ ನೋಡ್ರಿ ನಾವು.
ಈಗ ತಿರು ತಿರುವು.
ಇದಕ್ಕೆ ಹಾಕೋದು ಇಲ್ಲಿ ಐತಿ ನೋಡ್ರಿ. ಖಾರ, ಮಸಾಲೆ, ಅಲ್ಲಿ ಗರಂ ಮಸಾಲ, ಅರ್ಶಿನ ಪುಡಿ, ಉಪ್ಪು ನೋಡ್ರಿ. ನಿಮ್ಮ ಹತ್ರ ಸಣ್ಣ ಉಪ್ಪು ಇದ್ರೂ ಹಾಕ್ಕೋಬೋದ್ರಿ, ಇಲ್ಲಾಂದ್ರೆ
ಹ್ಞೂ, ಸಣ್ಣ ಉಪ್ಪು ನಮ್ದಿಲ್ಲಲ್ಲ, ಖಾಲಿ ಆಗೈತಿ.
ಅದಕ್ಕೆ ನಾವು ದೊಡ್ಡ ಉಪ್ಪು ಹಾಕ್ಯನ ಕುಂತೀವಿ ನೋಡ್ರಿ. ಇಷ್ಟು ಈಗ ಕಿರಿಕ್ ಸಾಲ್ ಪಲ್ಯಕ್ಕೆ ಹಾಕೋಬೇಕು ನೋಡ್ರಿ.
ಇದು ಪಲ್ಯ ಐತಲ್ರಿ ಫ್ರೆಂಡ್ಸ, ಸೌಂಡ್ ಬರ್ತೈತಿ, ಸ್ವಲ್ಪ ಬಂದ್ ಮಾಡಮ್ಮ, ವಿಡಿಯೋ ಬಂದ್ ಮಾಡ.
ಇಲ್ಲ, ಈಗ ಆಗಲೇ ತೋರಿಸ್ನಲ್ರಿ ಮಸಾಲ, ಅವನ್ನ ಹಾಕ್ಕೊಂತಾರ ನೋಡ್ರಿ.
ಬೇಕಂತಂದ್ರೆ ಒಂದು ಹನಿ ನೀರು ಹಾಕ್ಕೋಬೋದ್ರಿ, ಇಲ್ಲಕಂದ್ರೆ ಇಲ್ರಿ.
ನೋಡ್ರಿ,
ನಾನು ನೀರು ಹಾಕಲ್ರಿ. ಸೇವಾ ಮಾಡಿದ್ರೆ ನಾನು ಹಿಂಗೆ ತಾಳಿಸ್ತೀನಿ ರೀ. ನೋಡಿ, ಅದ ಅಷ್ಟು ಇತ್ತಿಲ್ರಿ ನೋಡ್ರಿ, ಕುದ್ದೇಟ ಆತ್ರಿ ಅದು ಎಣ್ಣೆಗ.
ಇನ್ನೂ ಕುದಿತೈತ್ರಿ, ಇನ್ನೂ ಹೀಟ್ ನೋಡ್ರಿ.
ಹ್ಞೂ ಫ್ರೆಂಡ್ಸ, ಇದು ಪಲ್ಯ ಅಂತ ಐತಲ್ರಿ, ಒಂದು ಸಲ ಮಾಡ್ಕೊಂಡ್ ತಿನ್ರಿ ನೀವು. ನೋಡ್ರಿ, ಬಿಸಿ ರೊಟ್ಟಿ ಒಳಗೆ ಇದೇನ ಇಟ್ಟಿಟ್ಟು ಉಣ್ತೀನಿ ರೀ. ನಮ್ಮ ಮನೆಯವ್ರು ಬರಕತ್ತಾರ ಈಗ, ಬಿಸಿ ರೊಟ್ಟಿ ಮಾಡಿಕೊಡ್ತೀನಿ ರೀ ಅವ್ರಿಗೆ. ಅದಕ್ಕೆ ಮೊದ್ಲು ಪಲ್ಯ ಮಾಡಿಬಿಟ್ರ ಅಂತಂದು.
ನೋಡ್ರಿ, ಅಷ್ಟು ಮಾಡ್ಯಾರ ಈಗ ರೊಟ್ಟಿನ ಅಷ್ಟು ಅಷ್ಟು ಮಾಡ್ಯಾರ. ಈಗ ನಮ್ಮ ಅಪ್ಪಾಜಿಯಾರು ಬಂದ್ಮೇಲೆ ಈಗ ಒಂದು ಎರಡು ಅವರ್ದಲ್ರಿ ನಾ ಮಾಡಿಕೊಡ್ತಾರ್ರಿ ನೋಡ್ರಿ. ಈಗ ಅಂತೂ ಇದು ಕಿರಿಕ್ ಸಾಲ್ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಯ್ತು ನೋಡ್ರಿ. ಈಗ ಇದು
ಈಗ ನಾನು ನೀರು ಮುಟ್ಸಿಲ್ಲ ನೋಡ್ರಿ, ಹಂಗೆ ಮಾಡೀನಿ. ಈಚೆ ಕಡೆ ಸ್ವಲ್ಪ ಕೊತ್ತಂಬರಿ ಹಾಕೊಂಬಂದು ಅಲ್ಲಿ ಐತೆ.
ಹ್ಞೂ
ಹಾಂ,
ಕೊತ್ತಂಬರಿ ಐತಲ್ರಿ, ಈಗ ಇದನ್ನ ಹಾಕ್ತೀನಿ ನೋಡ್ರಿ ಇದಕ್ಕೆ. ನೋಡ್ರಿ, ಆ
ಸಾಕು ಸಾಕು.
ನೋಡ್ರಿ, ಇದೀಗ ನಮ್ಮ ಕಿರ್ಕ್ ಸಾಲ್ ಪಲ್ಯ ರೆಡಿ ಆಯ್ತು ನೋಡ್ರಿ. ಈ ಕಡೆ ಏನು ಮಾಡಕ್ಕೆ ಮಮ್ಮಿ ಈಗ?
ಇಲ್ಲೇ ಕಾಳು ಅದಾವ, ಒಗ್ಗರಣೆ ಕೊಡ್ತೀನಿ.
ಹ್ಞೂ ಈಗಂತೇಳಿ ನಮ್ಮ ಮಮ್ಮಿನಾರು ಈಗ ರೊಟ್ಟಿ ಎಲ್ಲ ಮಾಡಿದ್ರಿ. ಈಗ ಇದು ಲಾಸ್ಟ್ನೇದ್ರಿ ಇದು ರೊಟ್ಟಿ ಇದು ಆತ್ರಿ. ಈಗ ನಮ್ಮ ಅಪ್ಪಾಜಿಯಾರು ಬಂದಾರ್ರಿ. ಇದನ್ನ ರೊಟ್ಟಿ ನಮ್ಮ ಅಪ್ಪಾಜಿಯಾರಿಗೆ ಅಲ್ಲಿ ತಾಟ್ ಹಚ್ಚಿಟ್ಟಾರಿ, ಅದಕ್ಕೆ ಹಾಕ್ತೀನಿ ಬರ್ರಿ.
ಕೈ ಸುಟ್ಕೊಂಡಿದ್ದಿ.
ನೋಡ್ರಿ ನೋಡ್ರಿ ಇಲ್ಲಿ ನಮ್ಮ ಅಪ್ಪಾಜಿಯಾರು ಊಟಕ್ಕೆ ಹಚ್ಕೊಂಡಾರ ನೋಡ್ರಿ. ಇವು ಪಲ್ಯ ರೀ, ಇವು ಸೌತೆಕಾಯಿ ತಂದಿದ್ದೀರಿ, ಸೌತೆಕಾಯಿ ಕ್ಯಾ ಗಜ್ಜರಿ ಹೆಚ್ಚಿಟ್ಟಿರಿ. ಇಲ್ಲಿ ಪಲ್ಯ ಎಲ್ಲ ರೆಡಿ ಆಗೈತೆ ನೋಡ್ರಿ. ಕಿರಿಕ್ ಸಾಲು ಪಲ್ಯ ಮತ್ತು ಕಾಳು ಮೆಣ್ಸಿನ್ಕಾಯಿ ರೆಡಿ ಆಗೈತೆ ನೋಡ್ರಿ. ಈಗ ನಮ್ಮ ಅಪ್ಪಾಜಿಯಾರು ಉಣ್ತಾರೆ ಬರ್ರಿ. ನೋಡ್ರಿ, ಈಗ ನಮ್ಮ ಅಪ್ಪಾಜಿಯಾರು ಉಣ್ಣಾಕುಂತಾರ ನೋಡ್ರಿ. ಬರ್ರಿ, ಹಂಗಾಗೈತಂತ ಕೇಳಮ್ರಿ. ನಮ್ಮ ಅಪ್ಪಾಜಿ ನಮ್ಮ ಅಪ್ಪಾಜಿಯಾರು ಉಣ್ಣಾಕುಂತಾರ ನೋಡ್ರಿ. ನಮ್ಮ ಸಿದ್ದನು ಉಣ್ಣಾಕುಂತಾರ ನೋಡ್ರಿ ಅಲ್ಲಿ. ಈಗ ನಮ್ಮ ಮಮ್ಮಿಯಾರು ಬರ್ತಾರೆ. ರೊಟ್ಟಿ ಮಾಡಿದ್ರಲ್ರಿ, ಅದನ್ನ ಬಂಡಿ ಎಲ್ಲ ತೊಳಕುಂತಾರ್ರಿ ಅವರು, ಎತ್ತಿಟ್ಟು ಬರ್ತಾರೆ. ಈಗ ನಮ್ಮ ಮಮ್ಮಿಯಾರು ಊಟ ಮಾಡಕ್ಕೆ. ನಾನು ನಮ್ಮ ಮಮ್ಮಿಯಾರು ಊಟ ಮಾಡ್ತೀವಿ ನೋಡ್ರಿ.
ನೋಡ್ರಿ, ನಮ್ಮ ಮಮ್ಮಿಯಾರೀಗ ಊಟ ಮಾಡಕ್ಕೆ ಕುಂತಾರ ನೋಡ್ರಿ. ಎಲ್ಲ ಪಲ್ಯ ಎಲ್ಲ ಹಚ್ಕೊಂಡಾರ ನೋಡ್ರಿ. ತಾಟ್ ಕೊಡ್ಲೇನು ಮಮ್ಮಿ?
ಹ್ಞೂ, ಬೇಡ, ಬರ್ರಿ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.
ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.
ಪಲ್ಯ ಮಸ್ತ್ ಐತ.
ಮಸ್ತಾಗಿತ್ತ ಇದು. ಇದನ್ನ ಅಕ್ಕಿ ಈ ಪಲ್ಯನ ಒಂದು ಪ್ಲೇಟ್ ಕೊಡ್ತೀನಿ ತಡಿ, ಹಂಗ ಅಕ್ಕಿ ಮಾಡೋರಕ್ಕ.
ಹ್ಞೂ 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 ಬರ್ರಿ, ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.
ನೋಡ್ರಿ, ನಮ್ಮ ಮಮ್ಮಿಯವ್ರು ಕರ್ಯಾಕ ಕುಂತಾರ ನೋಡ್ರಿ. ನೋಡ್ರಿ, ಈಗಂತ್ರ ಟೈಮ್ ಆರು ಗಂಟೆಗೆ ಎತ್ರಿ. ನಮ್ಮ ನೀರು ಬಂದಿದ್ದು ರೀ, ನೀರು ಎಲ್ಲ ತುಂಬಿಸಿದೀವಿ ರೀ ನಾವು ಈಗ. ಇಲ್ಲಿ ನಾನು ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ರಿ. ನಾವು ನಮ್ಮ ಮಮ್ಮಿಗೆ ಎಲ್ಲ ಚಹಾ ಮಾಡಿ ಕೊಟ್ಟೆ ಕೊಟ್ಟನೆ ರೀ ನಾನು. ಅದೆಲ್ಲರೂ ಚಹಾ ಕುಡಿದೀವಿ ರೀ. ನೀರು ತುಂಬಿಸಿ ನೋಡ್ರಿ. ನೀರು ಬಂದಿದ್ದೇವೆ ರೀ, ಐದು ಗಂಟೆಕನ ಬಂದಿದ್ದೇವೆ ರೀ, ಆರು ಗಂಟೆ ತನಕ ಇದ್ದೇವೆ ರೀ. ಹೋದೇವು ರೀ. ಈಗ ಹೋಗಿದ್ದು ರೀ ನಾವು. ಮುಖ ಎಲ್ಲ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ತುಂಬಿಸಿ ನೋಡ್ರಿ. ಇಲ್ಲೆಲ್ಲ ನೀರು ನೋಡ್ರಿ, ಹೊರಗಂತ ತುಂಬಿಸಿ ಬರ್ರಿ. ಇಲ್ಲಿ ಕಡ್ಡಿ ಹಚ್ಚಿ ನೋಡ್ರಿ ನಾನು. ಇಲ್ಲಿ ತುಂಬಿಸಿ ಇಟ್ಟಿ ನೋಡ್ರಿ. ಅನ್ಸಿದ್ದ ನೋಡ್ರಿ ಇಲ್ಲಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಇದೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣಂತ ಮುಂದೆ. ಜೈ ಭಾರತ್, ಜೈ ಕರ್ನಾಟಕ, ಬಾಯ್.